ನಮಸ್ಕಾರ ಆತ್ಮೀಯರೇ, ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. Baduku ಚಾನೆಲ್ನ ಹೀಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದರ ಮೂಲಕ ಹೊಸ ವಿಡಿಯೋದ ನೋಟಿಫಿಕೇಷನ್ಗಳನ್ನು ಪಡೆಯೋದನ್ನು ಮರಿಬೇಡಿ. ನನ್ನ ಹಳೆಯ ವಿಡಿಯೋದಲ್ಲಿ ನೀವೆಲ್ಲರೂ ಒಬ್ಬ ವ್ಯಕ್ತಿಯ ಸಾವಿನ ನಂತರದ ಆತ್ಮ ಎಲ್ಲೆಲ್ಲ ಪ್ರಯಾಣ ಮಾಡುತ್ತೆ, ಆ ಆತ್ಮಕ್ಕೆ ಸದ್ಗತಿ ದೊರಿಬೇಕಾದ್ರೆ ಏನೇನೆಲ್ಲ ಕ್ರಮಗಳನ್ನು ಯಮಧರ್ಮರಾಜ ನೆರವೇರಿಸ್ತಾನೆ ಅನ್ನೋದನ್ನು ನೀವು ತಿಳಿದುಕೊಂಡಿದ್ದೀರಿ. ಆದರೆ ಈ ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿಯ ಸಾವಿನ ಸೂಚನೆಗಳು ಮನುಷ್ಯನಿಗೆ ಬದುಕಿದ್ದಾಗಲೇ ಹೇಗೆ ತಿಳಿಯುತ್ತೆ ಅನ್ನುವಂಥ ವಿಸ್ಮಯಕಾರಿ ಕ್ಷಣಗಳನ್ನು ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಪುರಾಣದಲ್ಲಿ ಗರುಡ ಪುರಾಣಕ್ಕೆ ಮಹತ್ವವಾದ ಸ್ಥಾನವನ್ನು ಕೊಡಲಾಗಿದೆ. ಗರುಡ ಪುರಾಣದಲ್ಲಿ ಮನುಷ್ಯ ಹುಟ್ಟಿನಿಂದ ಸಾವಿನವರೆಗೂ ಕೂಡ ಏನೇನೆಲ್ಲ ಕ್ರಮಗಳನ್ನು ನಡೀತವೆ ಅನ್ನೋದನ್ನು ನಾವು ಗರುಡ ಪುರಾಣದಲ್ಲಿ ತಿಳ್ಕೊಳ್ಬಹುದು. ಗರುಡ ಪುರಾಣದಲ್ಲಿ ವಿಷ್ಣು ಮತ್ತು ಗರುಡ ರಾಜನ ನಡುವೆ ನಡೆಯುವಂಥ ಸಂಭಾಷಣೆಯನ್ನು ವಿವರಿಸಲಾಗಿದೆ ಎಂದು ಹೇಳಲಾಗುತ್ತೆ. ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಸಾಯಲೇಬೇಕು. ಆದರೆ ಆ ಸಾವು ಯಾವಾಗ ಬರುತ್ತೆ ಅನ್ನೋದು ನಮ್ಮ ಹುಟ್ಟಿದ ಕ್ಷಣದ ದಿನದಿಂದಲೇ ಆರಂಭವಾಗಿರುತ್ತೆ. ಆದರೆ ಅದು ನಮಗೆ ತಿಳಿದಿರುವುದಿಲ್ಲ. ನಮ್ಮ ಸಾವನ್ನು ದೇವರಿಗೆ ಮಾತ್ರ ಅರ್ಥವಾಗಿರುತ್ತೆ. ಆದರೆ ಕೆಲವೊಂದು ಸಲ ದೇವರು ನಮ್ಮ ಸಾವು ಸಮೀಪಿಸುತ್ತಿದೆ ಅನ್ನುವಂಥ ಸೂಚನೆಗಳನ್ನು ನಮಗೆ ಯಾವ ರೀತಿಯಲ್ಲಿ ನೀಡ್ತಾನೆ ಅನ್ನೋದು ನಿಮಗೆ ಈ ವಿಡಿಯೋದ ಮೂಲಕ ತಿಳಿದುಕೊಳ್ತೀರಿ. ಮೊದಲನೆಯದಾಗಿ, ಒಬ್ಬ ವ್ಯಕ್ತಿ ತನ್ನ ಸಾವು ಸಮೀಪಿಸುತ್ತಿರುವ ಮೊದಲನೇ ಸೂಚನೆ ಏನು ಅಂದರೆ, ಆ ವ್ಯಕ್ತಿಯ ತನ್ನ ಪೂರ್ವಜರು ಅಂದರೆ ಸತ್ತ ಪೂರ್ವಜರು ಆತನ ಕಣ್ಮುಂದೆ ಬಂದು ನಿಲ್ಲೋ ಥರ ಆಗತ್ತೆ ಅಂತ ಹೇಳಲಾಗುತ್ತೆ. ತನ್ನ ಸಾವು ಸಮೀಪಿಸ್ತಾ ಇರುವುದನ್ನು ತನ್ನ ಪೂರ್ವಜರು ಅವನ ಮುಂದೆ ಬಂದು ನಿಂತು ಆ ಸೂಚನೆಯನ್ನು ನೀಡ್ತಾರೆ ಅಂತ ಹೇಳಲಾಗುತ್ತೆ. ಎರಡನೆಯದಾಗಿ, ಸಾವಿನ ಹಾಸಿಗೆ ಮೇಲೆ ಮಲಗಿರುವಂಥ ವ್ಯಕ್ತಿ ತನ್ನ ಸುತ್ತಲೂ ಕೂಡ ವಿಸ್ಮಯಕಾರಿಯಾದಂಥ ನೆರಳುಗಳನ್ನು ಕಾಣೋದಕ್ಕೆ ಶುರು ಮಾಡ್ತಾನೆ. ಇದು ತನ್ನ ಸಾವು ಸಮೀಪಿಸ್ತಾ ಇದೆ ಅನ್ನೋದರ ಸೂಚನೆಯಾಗಿದೆ. ಮೂರನೆಯದಾಗಿ, ಒಬ್ಬ ವ್ಯಕ್ತಿ ತನ್ನ ಸಾವು ಸಮೀಪಿಸ್ತಾ ಇರುವಾಗ ತುಂಬ ನರಳೋದಕ್ಕೆ ಶುರು ಮಾಡ್ತಾನೆ. ಆ ನರಳುವಿಕೆಯನ್ನು ತೋರ್ಪಡಿಸೋದಕ್ಕೆ ಆತನಿಗೆ ಮಾತುಗಳು ಕೂಡ ಬರಲ್ಲ. ಮಾತುಗಳು ಕ್ರಮೇಣ ತೊದಲಾಗ್ತಾ ತೊದಲು ಮಾತುಗಳನ್ನು ಆಡೋದಕ್ಕೆ ಶುರು ಮಾಡ್ತಾನೆ. ಆ ಕ್ಷಣದಲ್ಲಿ ಯಮಧರ್ಮರಾಯ ಅವರ ಮುಂದೆ ಬಂದು ನಿಂತಿರ್ತಾನೆ ಅಂತ ಗರುಡ ಪ್ರಮಾಣಗಳು ಉಲ್ಲೇಖಿಸುತ್ತದೆ. ಸಾವಿಗೂ ಮುನ್ನ ಆ ವ್ಯಕ್ತಿಯ ಎದುರುಗಡೆ ಎಷ್ಟೇ ಬೆಳಕಿದ್ರೂ ಕೂಡ ಆತನಿಗೆ ಆ ಬೆಳಕು ಗೋಚರವಾಗುವುದಿಲ್ಲವಂತೆ. ಬೆಳಕಿನ ಪ್ರಮಾಣ ಕೂಡ ಆತನಿಗೆ ಅರಿವಾಗುವುದಿಲ್ಲ. ಆ ವ್ಯಕ್ತಿಯ ಸುತ್ತಲೂ ಕತ್ತಲಾವರಿಸಿದ ಅನುಭವ ಆತನಿಗೆ ಆಗೋದಕ್ಕೆ ಶುರು ಮಾಡುತ್ತಂತೆ. ಸಾವಿಗೆ ಸ್ವಲ್ಪ ಮೊದಲು ವ್ಯಕ್ತಿಯು ತನ್ನ ನೆರಳು ಕೂಡ ಆತನಿಂದ ದೂರ ಹೋದಂತೆ ಭಾಸವಾಗುತ್ತೆ. ಎಣ್ಣೆ ನೀರಿನಲ್ಲಿ ಆತನ ಬಿಂಬವನ್ನು ನೋಡಿಕೊಂಡ್ರೆ, ಕನ್ನಡಿಯಲ್ಲಿ ಕೂಡ ಆತನ ಬಿಂಬವನ್ನು ನೋಡಿದ್ರೆ ಆತನ ಬಿಂಬ ಕನ್ನಡಿಯಲ್ಲಿ ಮೂಡೋದಿಲ್ಲವಂತೆ. ಸಾವು ತುಂಬ ಸಮೀಪವಿರುವಾಗ ಈ ಥರದ ವಿಲಕ್ಷಣ ಗೋಚರಗಳು ಮನುಷ್ಯನಿಗೆ ಆಗಿ ತನ್ನ ಸಾವು ತನ್ನ ಸಮೀಪ ಬರ್ತಾ ಇದೆ ಅನ್ನೋ ಸೂಚನೆಯನ್ನು ಯಮಧರ್ಮರಾಯ ನೀಡಿರ್ತಾನೆ ಅಂತ ಹೇಳಲಾಗುತ್ತೆ. ಮತ್ತು ಇನ್ನೊಂದು ಬಹುಮುಖ್ಯ ಅಂಶ ಅಂತಂದರೆ, ತನ್ನ ಸಾವು ಸಮೀಪಿಸ್ತಾ ಇರುವಾಗ ಇಡೀ ಜೀವನದುದ್ದಕ್ಕೂ ಆತ ಮಾಡಿದ ಪ್ರತಿ ಕೆಲಸಗಳು ಆತನಿಗೆ ನೆನಪಾಗುತ್ತೆ. ತನ್ನ ಇಡೀ ಜೀವನದುದ್ದಕ್ಕೂ ಆತ ಮಾಡಿದ ಪ್ರತಿ ಕಾರ್ಯಗಳು ಆತನನ್ನು ಎಡೆಬಿಡದಂತೆ ಕಾಡೋದಕ್ಕೆ ಶುರು ಮಾಡುತ್ತೆ. ಸಾವಿನ ಕೊನೆ ಕ್ಷಣ ಆತ ಮಾಡಿದಂಥ ಎಲ್ಲ ತಪ್ಪು ಸರಿಗಳ ಲೆಕ್ಕಾಚಾರವನ್ನು ಮಾಡೋದ್ರಲ್ಲಿ ಮನುಷ್ಯ ನಿರತನಾಗ್ತಾನೆ. ತನ್ನ ತಪ್ಪುಗಳಿಗೆ ಮೇಲೆ ಹೋದ ಮೇಲೆ ಯಾವ ಶಿಕ್ಷೆ ಕೊಡಬಹುದು ಅನ್ನುವಂಥ ಚಿಂತೆ ಕೂಡ ಸಾವಿನ ಕೊನೆ ಕ್ಷಣದಲ್ಲಿ ಆತನನ್ನು ಆವರಿಸಿಕೊಂಡು ಬಿಡುತ್ತೆ. ಇದು ಗರುಡ ಪುರಾಣದಲ್ಲಿ ತನ್ನ ವ್ಯಕ್ತಿಯ ಸಾವಿನ ಸಮೀಪವಿರುವಾಗ ಆತನಿಗೆ ಗೋಚರಿಸುವ ಕೆಲವು ಪ್ರಮುಖ ಲಕ್ಷಣಗಳಲ್ಲಿ ಇವೆಲ್ಲವೂ ಕೂಡ ಆಗಿದೆ. ವ್ಯಕ್ತಿ ತನ್ನ ಇಡೀ ಜೀವಿತಾವಧಿಯ ಎಲ್ಲ ಚಿತ್ರಗಳನ್ನು ಒಂದು ಚಲನಚಿತ್ರದಂತೆ ಆತನ ಕಣ್ಣ ಮುಂದೆ ಬಂದು ಹೋಗುತ್ತೆ. ಮತ್ತು ಕೆಲವೊಂದಷ್ಟು ವ್ಯಕ್ತಿಗಳು ತಾವು ಮಾಡಿದ ತಪ್ಪನ್ನು, ನಾವು ಈ ತಪ್ಪನ್ನು ಮಾಡಿದ್ದೀವಿ ಅಂತ ಒಪ್ಕೊಂಡು ಕೂಡ ಒಪ್ಕೊಳ್ತಾರೆ. ಯಾಕಂದರೆ ಆ ಕ್ಷಣ ತನ್ನ ತಪ್ಪುಗಳ ಅಂದಾಜನ್ನು ಮಾಡೋದ್ರಲ್ಲಿ ತನ್ನ ತಪ್ಪನ್ನು ಒಪ್ಕೊಳ್ಳೋ ಮನುಷ್ಯ ಸ್ವರ್ಗಕ್ಕೆ ಹೋಗ್ತಾನೆ ಅಂತ ಹೇಳಲಾಗುತ್ತೆ. ಹಾಗಾಗಿ ತನ್ನ ಸಾವಿನ ಕೊನೆ ಕ್ಷಣದಲ್ಲಿ ವ್ಯಕ್ತಿ ತನ್ನ ಸರಿ ತಪ್ಪುಗಳ ಲೆಕ್ಕಾಚಾರವನ್ನು ಕೂಡ ಮಾಡ್ತಾನೆ ಅಂತ ಹೇಳಲಾಗುತ್ತದೆ. Thanks for watching. ಈ ಥರದ ವಿಡಿಯೋಗಳು ಇನ್ನೂ ಬೇಕಾಗಿದ್ದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಷ್ಟ ಆದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ.